ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದು 22ನೇ ತಾರೀಕು ಜನವರಿ 2024ನೇ ಇಸ್ವಿ. ನಮ್ಮೆಲ್ಲರಿಗೂ ಒಂದು ಅತ್ಯದ್ಭುತವಾದಂತಹ, ಇಡೀ ಇನ್ನೂ 100 ವರ್ಷ, 500 ವರ್ಷ, 1000 ವರ್ಷ ಎಲ್ಲರೂ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ದಿನ. ಅದೇನು ಅಂದರೆ ರಾಮ ಜನ್ಮಭೂಮಿ. ಅಯೋಧ್ಯೆಯಲ್ಲಿ ರಾಮನ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಎಲ್ಲರಿಗೂ ಕೂಡ ಈ ಒಂದು ದಿನವನ್ನು ವಿಶೇಷವಾಗಿ ಹಬ್ಬದ ರೀತಿಯಲ್ಲಿ, ಅದು ನಾಡ ಹಬ್ಬ ಅಲ್ಲ, ದೇಶದ ಹಬ್ಬ, ಇಡೀ ಜಗತ್ತಿನ ಹಬ್ಬದ ಹಾಗೆ ಆಚರಣೆ ಮಾಡ್ತಾ ಇದೆ. ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಸೊ ನಾವೆಲ್ಲರೂ ಅದಕ್ಕೆ ಭಾಗಿಯಾಗಬೇಕು. ಕಾರಣ ಏನು ಅಂತಂದರೆ, ನಿಮಗೆ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯವನ್ನು ತಿಳಿಸ್ತೀನಿ. ಒಂದು ಶಿಲೆ, ಅದು ಶಿಲ್ಪಿ ಮೂರ್ತಿಯಾಗಿ ಕೆತ್ತನೆ ಮಾಡಿ ಒಂದು ಶಿಲೆಯನ್ನು ನಿರ್ಮಾಣ ಮಾಡ್ತಾನೆ. ಆತನದೇ ಒಂದು ಪ್ರೋಸೆಸ್ ಇರುತ್ತೆ. ಅದಾದ ನಂತರ ಅವನು ಕೂಡ ಅದನ್ನು ಶುದ್ಧಗೊಳಿಸ್ತಾನೆ. ಯಾಕೆಂದರೆ ಅದರ ಮೇಲೆಲ್ಲ ಓಡಾಡಿರ್ತಾನೆ, ಮುಟ್ಟಿರ್ತಾನೆ. ಆದ್ದರಿಂದ ಈ ಶುದ್ಧತೆಗೊಂಡ ನಂತರ ಅದಕ್ಕೆ ಮತ್ತೆ ದೇವಾಲಯಕ್ಕೆ ಮೂಲ ಗರ್ಭದ ಒಳಗಡೆ ಸ್ಥಾಪನೆ ಮಾಡೋದಕ್ಕಿಂತ, ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮುಂಚೆ ಅದಕ್ಕೆ ಸಾಕಷ್ಟು ಮಂತ್ರೋಚ್ಚಾರಣೆಗಳನ್ನು ಮಾಡಿ ಹಲವಾರು ರೀತಿ ನೀತಿಗಳಲ್ಲಿ, ವಿಧಿವಿಧಾನಗಳಲ್ಲಿ ಕೆಲವೊಂದು ಧಾರ್ಮಿಕವಾದಂತಹ ಆಚರಣೆಗಳನ್ನು ಮಾಡುವ ಮೂಲಕ ಅದಾದ ಮೇಲೆ ಕುಂಭಾಭಿಷೇಕ ನಡೆಯುತ್ತೆ. ಆಗ ಎಲ್ಲರನ್ನೂ ಕೂಡ ನಾಡಲ್ಲಿರೋರನ್ನ ಅಥವಾ ಊರಲ್ಲಿರೋರನ್ನ ಎಲ್ಲರನ್ನು ಕರೀತಾರೆ. ಈಗ ದಿನನಿತ್ಯ ಅದಕ್ಕೆ ಪೂಜೆ ಪುನಸ್ಕಾರಗಳು, ಮಂತ್ರೋಚ್ಚಾರಣೆ, ಅಭಿಷೇಕ, ಪಂಚಾಮೃತ ಈ ರೀತಿ ಮಾಡ್ತಾ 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 ಅದಕ್ಕೆ ಶಕ್ತಿ ಚೈತನ್ಯ ಒದಗಿ ಬರುತ್ತೆ. 10 ಜನ ನೋಡಿದಾಗ ಒಂದು ರೀತಿ, 100 ಜನ ನೋಡಿದಾಗ ಒಂದು ರೀತಿ, 1000 ಜನ ನೋಡಿದಾಗ ಒಂದು ರೀತಿ, ಲಕ್ಷ ಜನ ನೋಡಿದಾಗ ಅಥವಾ ಅಲ್ಲಿ ಅವರು ದರ್ಶನ ಮಾಡಿದಾಗ ಅದಕ್ಕೆ ಅಷ್ಟು ಬಾರಿ ಅಭಿಷೇಕ ಆದಾಗ ಇದೆಲ್ಲವೂ ಸಂಖ್ಯೆಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಮ್ಯಾಕ್ಸಿಮಮ್ ಅದಕ್ಕೆ ಶಕ್ತಿ ಚೈತನ್ಯ ಮೂಡುತ್ತೆ. ಅದೇ ರೀತಿ ಇಡೀ ಭೂಮಂಡಲಕ್ಕೆ ಒಂದು ಕಳಸದ ರೀತಿ ಇರುವಂತಹ ನಮ್ಮ ಹಿಮಾಲಯ ಪರ್ವತ, ಇಡೀ ಭೂಮಂಡಲಕ್ಕೆ ಸಾಗರ ಎಷ್ಟು ವಿಶಾಲವಾಗಿ, ಬಾಬಾ ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟೊಂದು ಬೃಹದಾಕಾರವಾಗಿದೆ. ಅದೇ ರೀತಿ ಭಾರತದಲ್ಲಿ ಅಯೋಧ್ಯ ಈಗಿನ ರಾಮ ಮಂದಿರ ನಿರ್ಮಾಣ ಮಾಡೋದಕ್ಕೆ ಎಷ್ಟು ಲಕ್ಷ ಜನರು ಅದಕ್ಕೋಸ್ಕರ ಕೆಲಸಗಳನ್ನು ಮಾಡಿದ್ದಾರೆ, ಅದಕ್ಕೋಸ್ಕರ ಸಮಯವನ್ನು ವಿನಿಯೋಗಿಸಿದ್ದಾರೆ. ಅವರ ಶ್ರದ್ಧೆ, ಭಕ್ತಿ, ನಂಬಿಕೆ, ವಿಶ್ವಾಸ, ಇದರ ಜೊತೆಗೆ ಅವರ ಅತ್ಯದ್ಭುತವಾದ ಸಮರ್ಪಣಾ ಭಾವ, ಆತ್ಮಸಮರ್ಪಣಾ ಭಾವ, ಆ ಒಂದು ಈ ಎಲ್ಲ ವಿಷಯಗಳನ್ನು ನಾವು ಒಗ್ಗೂಡಿಸಿದ್ರೆ ನಿಜವಾಗ್ಲೂ ಇದೊಂದು ಪ್ರಪಂಚದ ಅತ್ಯದ್ಭುತವಾದಂತಹ ದಿನ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆದ್ದರಿಂದ ಈ ಒಂದು ರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ರಾಮನ ಒಂದು ಬೃಹದಾಕಾರವಾದ ಇದು ದೇವಸ್ಥಾನ ಅನ್ನೋದಕ್ಕಿಂತ ನನ್ನ ಪ್ರಕಾರ ಇದೊಂದು ಕೈಲಾಸ. ಮುಂದೆ ಇದಕ್ಕೆ ಹೆಚ್ಚು ಹೆಚ್ಚು ಭಕ್ತಾದಿಗಳು ಬರ್ತಾರೆ. ಅವರ ಒಂದು ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೋಸ್ಕರ, ಅವರ ಒಂದು ಶಕ್ತಿ ಚೈತನ್ಯವನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೋಸ್ಕರ, ಧಾರ್ಮಿಕತೆಯನ್ನು ವಂಶ ಪಾರಂಪರ್ಯವಾಗಿ ಅಂದರೆ ಇನ್ನೂ ನೂರಾರು ಸಾವಿರಾರು ವರ್ಷಗಳು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಈ ಒಂದು ಅಯೋಧ್ಯ ರಾಮ ಜನ್ಮಭೂಮಿ ನಿಜವಾಗಲೂ ನಮ್ಮೆಲ್ಲರಿಗೂ ಬಹಳ ಬಹಳ ಸಹಾಯ ಮಾಡುತ್ತೆ, ಮೂಲವಾಗಿ ಭಾರತೀಯರಿಗೆ. ಆದ್ದರಿಂದ ಈ ಒಂದು ದೇಶದ ಹಬ್ಬವನ್ನು, ಜಗತ್ತಿನ ಹಬ್ಬವನ್ನು, ಭೂಮಂಡಲದಲ್ಲೇ ಅತ್ಯದ್ಭುತವಾದಂತಹ ಹಬ್ಬ, ಇದೊಂದು ವಿಶೇಷವಾದ ಸಂಭ್ರಮಾಚರಣೆಯಾಗಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ. ರಾಮನಿಗೆ ಯಾತಕ್ಕೋಸ್ಕರ ಇಷ್ಟೊಂದು ರಾಮಲೀಲಾ ಅಂತ ನಡೆಯುತ್ತೆ, ರಾಮನ ಬಗ್ಗೆ ಹೆಚ್ಚಾಗಿ ಪ್ರಚಾರಗಳನ್ನು ಮಾಡ್ತಾರೆ. ರಾಮ, ಕೃಷ್ಣ ಇವರೆಲ್ಲ ನಾರಾಯಣನ ಅವತಾರ, ಅಂದರೆ ವಿಷ್ಣುವಿನ ಅವತಾರರು ಇವರೆಲ್ಲ. ನಿಜವಾಗ್ಲೂ ನಾವು ಯಾವುದೇ ಒಬ್ಬ ವ್ಯಕ್ತಿಯನ್ನು ಬೆಳೆಸ್ತೀನಿ ಅಂದರೆ ಅದು ಬೆಳೆಸೋದಕ್ಕೆ ಸಾಧ್ಯವಿಲ್ಲ, ಅದು ತಾತ್ಕಾಲಿಕವಾಗಿ ಬೆಳೆಯುತ್ತೆ. ನಿಸರ್ಗನೇ ಆ ವ್ಯಕ್ತಿಯನ್ನು ಅಥವಾ ಆ ವ್ಯಕ್ತಿತ್ವವನ್ನು, ಆ ಒಂದು ಶಕ್ತಿಯನ್ನು, ತತ್ವವನ್ನು ಬೆಳೆಸುವಂತಹ ಮಹಾಪ್ರಯತ್ನ ಮಾಡುತ್ತೆ. ಅದಕ್ಕೆ ನಾವೆಲ್ಲರೂ ಏಣಿಗಳಾಗ್ತೀರಿ, ಅದಕ್ಕೆ ನಾವೆಲ್ಲರೂ ಮೆಟ್ಲುಗಳಾಗ್ತೀರಿ, ಅದಕ್ಕೆ ನಾವೆಲ್ಲರೂ ಸಹಾಯಕರಾಗ್ತೀರಿ ಹೊರತು ಖಂಡಿತವಾಗಲೂ ಅದು ಮಾನವನ ಕೈಯಲ್ಲಿಲ್ಲ, ಅದು ಭಗವಂತನ ಕೈಯಲ್ಲಿದೆ, ನಿಸರ್ಗದ ಕೈಯಲ್ಲಿದೆ. ಆದ್ದರಿಂದ ರಾಮನಿಗೆ ಇಡೀ ವಿಶ್ವಾದ್ಯಂತ, ಇಡೀ ಭೂಮಂಡಲದಲ್ಲೇ, ಹೆಚ್ಚು ಕಡಿಮೆ ಇಡೀ ಸೌರಮಂಡಲದಲ್ಲೇ, ಬ್ರಹ್ಮಾಂಡದಲ್ಲೇ ಒಂದು ವಿಶೇಷವಾದ ಆದ್ಯತೆ, ಮಾನ್ಯತೆ ಇದೆ. ಈ ರಾಮ ಅನ್ನುವ ಎರಡಕ್ಷರದ ಪದ ಏನಿದೆ, ಇದು ಕೇವಲ ಪದ ಮಾತ್ರ ಅಲ್ಲ, ಇದರ ಒಳಗಡೆ ಸರ್ವಸ್ವವೂ ಅಡಕವಾಗಿದೆ. ಎಲ್ಲ ಸೂತ್ರಗಳು, ರಹಸ್ಯಗಳು, ತಂತ್ರಗಳು, ಯುಕ್ತಿಗಳು ಎಲ್ಲವೂ ಕೂಡ ಅಡಕವಾಗಿದೆ. ಇದೊಂದು ಶಕ್ತಿ, ಇದೊಂದು ತತ್ವ, ಇದೊಂದು ಅತ್ಯದ್ಭುತವಾದ ಬ್ರಹ್ಮರಹಸ್ಯ ಅಂತ ನನ್ನ ಅಭಿಪ್ರಾಯ. ಆದ್ದರಿಂದ ಈ ಒಂದು ಹಬ್ಬವನ್ನು 22ನೇ ತಾರೀಕು ರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆ ರಾಮಲಲ್ಲ ಅಂತ ಹೇಳಿ ಸಣ್ಣ ಬಾಲಕನ ರೂಪದಲ್ಲಿರುವಂತಹ ರಾಮನನ್ನು ನಿರ್ಮಾಣ ಮಾಡಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಅವರು ಯಾವುದೇ ವಯಸ್ಸಿನವರಾಗಿದ್ದರೂ ಕೂಡ ಒಂದಲ್ಲ ಒಂದು ದಿವಸ ರಾಮನ ದರ್ಶನವನ್ನು ಮಾಡಿ ಬರಬೇಕು. ಪ್ರತಿಯೊಬ್ಬರು ಈ ಒಂದು ಕಾರ್ಯ ಮಾಡಿದಾಗ ನಮ್ಮ ಜೀವನ ಸಾರ್ಥಕವಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಆದ್ದರಿಂದ ಇದು ಕೇವಲ ಅಯೋಧ್ಯೆಯಲ್ಲಿ ಮಾತ್ರ ನಾವು ಆಚರಣೆ ಮಾಡಬೇಕು ಅಂತೇನಿಲ್ಲ, ನಾವು ನಾವು ಇರುವಂತಹ ಸ್ಥಳಗಳಲ್ಲೇ ಶುದ್ಧವಾದ ಶುಭ್ರವಾದ ಬಟ್ಟೆಯನ್ನು, ಹೊಸ ಬಟ್ಟೆಯನ್ನು ಸಾಧ್ಯವಾದರೆ ಧರಿಸಿ ಅಥವಾ ಮಡಿ ಬಟ್ಟೆಯನ್ನು ಧರಿಸಿ ಎಲ್ಲರೂ ಕೂಡ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣವನ್ನು ನಿರ್ಮಿಸ್ಕೊಳ್ಳಿ. ಎಲ್ಲರಿಗೂ ಕೂಡ ಆ ರಾಮ ಆಯುಷ್ಯ ಆರೋಗ್ಯವನ್ನು, ಸಕಲ ಸೌಭಾಗ್ಯಗಳನ್ನು, ಅಷ್ಟೈಶ್ವರ್ಯವನ್ನು ಕರುಣಿಸಲಿ ಅಂತ ನನ್ನ ಹೃದಯಾಂತರಾಳದಿಂದ ರಾಮಚಂದ್ರನಿಗೆ ಪ್ರಾರ್ಥಿಸ್ಕೊಳ್ತೀನಿ, ನಮಸ್ತೀನಿ. ಅನಂತ ಅನಂತ ಕೋಟಿ ಕೋಟಿ ವಂದನೆಗಳನ್ನು ತಿಳಿಸ್ತಾ ಈ ಒಂದು ವಿಶೇಷವಾದ ದಿನದಂದು ತಾವು ಕೂಡ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭ ದಿನ.